ಬ್ಲಾಸ್ಟ್ ಆಗುತ್ತೆ. ಧ್ರುವಂತವ್ರೆ, ಯಾಕೆ ನೀವು ಅವರಿಬ್ಬರನ್ನ ಮೇಲಿಟ್ಟು ಮಾತಾಡ್ತಾ ಇದ್ದೀರಾ? ನೀವು ಕೆಳಗಡೆ ಇಟ್ಟು ಮಾತಾಡಿ. ನೀವು ಯಾಕೆ ಆ ರೀತಿ ಪಾಸಿಟಿವ್ ಆಗಿ ಮಾತಾಡ್ತೀರಾ? ಅಂದ್ರೆ ನೆಗೆಟಿವ್ ಆಗಿ ಮಾತಾಡ್ಬೇಕು. ರಕ್ಷಿತಾ ಶೆಟ್ಟಿ ಅವರಿಗಿಂತ ಮೇಲೆ ಅನ್ನೋದನ್ನ ಊಹೆ ಮಾಡ್ಲಿಕ್ಕೂ ಎಕ್ಸೆಪ್ಟ್ ಮಾಡ್ಲಿಕ್ಕೂ ಆಗಲ್ಲ. ಬಟ್ ವಾಸ್ತವ ಅದೇ ಇದೆ. ರಕ್ಷಿತಾ ಶೆಟ್ಟಿ ಟಾಸ್ಕ್ ವೈಸು ಮನೇಲಿ ಇರೋದು ಕಂಪ್ಲೀಟ್ ಆಗಿ ನೋಡಿದ್ರು ಕೂಡ ಅವರಿಬ್ಬರಿಗಿಂತ ಮೇಲೆ ಇದ್ದಾರೆ. ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್? ಯಾವ ರೀತಿ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್, ಯಾರು ಹೋಗ್ಬೇಕಾಗಿತ್ತು, ಯಾರು ಹೋದವರು, ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಜಾನ್ವಿ ಮೇಡಮ್ ಅವರೊಂದು ಮಾತು ಹೇಳಿದ್ರು, ಕಲರ್ಸ್ ಕನ್ನಡದವರು ಯಾರನ್ನೋ ಉಳಿಸ್ಕೋತಾರೆ ಅಂತ. ಸೊ ಅದು ನಿನ್ನೆಯ ಎಲಿಮಿನೇಷನ್ ನೋಡುವಾಗ ನಿಜ ಅಂತ ಅನಿಸ್ತಾ ಇದೆ. ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ಅದೇ ರೀತಿ ರಕ್ಷಿತಾ ಶೆಟ್ಟಿ ಯಾಕೆ ಮೂರನೇ ಸ್ಥಾನದಲ್ಲೂ ಕೂಡ ಸೇವ್ ಆಗಿಲ್ಲ ಅನ್ನೋದು ಕೂಡ ಡಿಸ್ಕಸ್ ಮಾಡುವ. ಇನ್ನು ಕಾವ್ಯ ಸ್ಪಂದನ ಅಗೇನ್ ರಕ್ಷಿತಾ ಶೆಟ್ಟಿಯನ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಡಿಸ್ಕಸ್ ಮಾಡೋಣ. ಕಾವ್ಯ ಮನೆಯವರು ಹಿಂಟ್ ಬಿಟ್ಟು ಕೊಟ್ಟ ನಂತರ ಕಾವ್ಯರಲ್ಲಿ ಯಾವ ರೀತಿಯ ಬದಲಾವಣೆ ಬಂತು ಅನ್ನೋದು ಕೂಡ ಡಿಸ್ಕಸ್ ಮಾಡೋಣ. ಸೊ ಈ ವಿಡಿಯೋ ಒಂಚೂರು ಉದ್ದ ಇರೋದ್ರಿಂದ ಸಮ್ ಟೈಮ್ ಎರಡು ಕಂತುಗಳಾಗಿ ಬಿಡುವ ಸಾಧ್ಯತೆ ಇದೆ. ಸೊ ಒಂದು ಗಂಟೆ ಅವಧಿಯಲ್ಲಿ ಕೆಲವೊಂದ್ಸಲ ಎರಡು ವಿಡಿಯೋ ಬರ್ಬೋದು, ಇಲ್ಲ ಒಂದೇ ವಿಡಿಯೋದಲ್ಲಿ ಮುಗಿಬೋದು. ಇನ್ ಕೇಸ್ ಏನಾದರೂ ವಿಷಯ ಅರ್ಧಕ್ಕೆ ನಿಂತಿತ್ತು ಅಂತಾದ್ರೆ ಇನ್ನೊಂದು ವಿಡಿಯೋ ಬರುತ್ತೆ ಅಂತ ಅರ್ಥ, ವೇಟ್ ಮಾಡಿ. ಯಾಕೆಂತ ಹೇಳಿದ್ರೆ ಇನ್ನು ಫಿನಾಲೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇರೋದು. ನಾವು ಮಾತಾಡ್ಬೇಕಾಗಿರೋದನ್ನ ಮಾತಾಡ್ಲೇಬೇಕು, ಕೆಲವೊಂದಿಷ್ಟು ವಿಚಾರಗಳನ್ನ ಜನರ ಮುಂದೆ ಇಡ್ಲೇಬೇಕು. ಸೊ ಅದನ್ನ ಜನರು ಸ್ವೀಕರಿಸ್ತಾರಾ ಬಿಡ್ತಾರಾ ಅವರಿಗೆ ಬಿಟ್ಟಿರೋದು. ಬಟ್ ಒಂದಿಷ್ಟು ಪ್ಯಾಟರ್ನ್ಗಳು ನಮ್ಗೆ ಏನು ಕಾಣಿಸ್ತವೆ ಆ ಪ್ಯಾಟರ್ನ್ಸ್ ಅನ್ನ ನಾವು ಬ್ರೇಕ್ ಮಾಡಬೇಕು. ಸೊ ಅದಕ್ಕೋಸ್ಕರನೇ ನಾವು ಒಂಚೂರು ಸವಿಸ್ತಾರವಾಗಿ ವಿಡಿಯೋ ಮಾಡುವ ಉದ್ದೇಶವನ್ನ ಇಟ್ಕೊಂಡಿದ್ದೇನೆ ಇವತ್ತು. ಫಸ್ಟ್ ಇವತ್ತಿನ ಒಂದು ಮುದು ಮುದ್ದಾಗಿರೋ ಒಂದು ಪ್ರೋಮೋ ಇದೆ, ಮನೆಯ ಹಿರಿಯ ಸದಸ್ಯರ ಮನಬಿಚ್ಚಿ ಮಾತಾಡುವ ಒಂದು ದೃಶ್ಯ ನೋಡೋಣ, ಏನಿದೆ ಅಂತ ನೋಡ್ಕೊಂಡ್ ಬರೋಣ.
ತಮ್ಮ ಮನೆಗೆ ಮರಳಿ ಬಂದಿರುವ ಅನುಪಮ, ನಿಮಗೆ ಆತ್ಮೀಯ ಸ್ವಾಗತ.
ಒಬ್ಬೊಬ್ರೆ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿ ಕೊಡಿ ನಂಗೆ.
ಈಗ ಹದ್ನಾಲ್ಕನೇ ವಾರದಲ್ಲಿದ್ದೀವಿ. ಅವತ್ತು ರಘುನ ಕಂಡೆ, ಬಟ್ ಇವತ್ತು ಒಂದು ಮಗುನ ನೋಡ್ತಾ ಇದ್ದೀನಿ. ಪ್ರೀತಿಯಿಂದ ಈ ಮನೇಲಿ ರಘು ಅಣ್ಣ ರಘು ಅಣ್ಣ ಅಂತಾರೆ. ನನಗೂ ರಘು ಅಣ್ಣ ಅಂತ ಕರಿಬೇಕು ಅಂತ ಅನ್ಸುತ್ತೆ.
ಆಸ್ ಎ ಪರ್ಸನ್ ಅವರು ತುಂಬಾ ಇಷ್ಟ ನನಗೆ.
ಒಂದಷ್ಟು ಅವರು ನನ್ನನ್ನು ಅರ್ಥ ಮಾಡ್ಕೊಂಡ್ರು, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ ರಘು ಸರ್ ಅವರ ಹೆಂಡತಿ ಮನೆಯಲ್ಲಿ <laughs> ಹಿಡ್ಕೊಂಡು ರೆಡಿ ಆಗ್ತಾರ ಅಂತ. ಸುಮ್ಮನೆ ತಮಾಷೆಗೆಲ್ದೆ, ರಘು ಸರ್ ಅವ್ರ ಮತ್ತು ಅವರ ಹೆಂಡತಿ ನಡುವೆ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದು ಮೊನ್ನೆನೇ ನೋಡಿದೀವಲ್ಲ. ಸೊ ಏನೋ ಹಾವು ಮುಂಗುಸಿ ತರ ಇದ್ದಂತಹ ರಘು ಸರ್ ಮತ್ತು ಅಶ್ವಿನಿ ಮೇಡಮ್ ಅವರು ಮನಸ್ಸು ಬಿಚ್ಚಿ ಮಾತಾಡ್ತಾ ಇದ್ದಾರೆ. ಸ್ಕ್ರಿಪ್ಟ್ ಅನಿಸುತ್ತೆ, ಯಾವ್ದೋ ಒಂದು ಆಕ್ಟಿಂಗ್ ಮಾಡ್ಬೇಕು ಅಂತ. ಸೊ ಅದಕ್ಕೆ ಅವ್ರು ಮಾಡಿರೋದು. ಬಟ್ ಅವರು ಮಾತಾಡಿರೋ ಏನು ಮನ ಅಷ್ಟು ಮಾತುಗಳಿವೆ, ಅದು ಅವರ ಮನಸ್ಸಿನಲ್ಲಿ ಏನಿರುತ್ತೆ ಅದೇ ಮಾತಾಡ್ತಾರೆ. ಚೆನ್ನಾಗಿರ್ಲಿ ಯಾರಾದ್ರೂ ಅಷ್ಟೇ, ಖುಷಿ ಖುಷಿಯಾಗಿ. ಇನ್ನೇನು ಮುಗಿತಾ ಬಂತು ಶೋ, ಇನ್ನು ಹೊರಗಡೆ ಬಂದು ಸಿಕ್ಕರೆ ಎಲ್ಲರೂ ಮಾತಾಡ್ಬೇಕು. ಯಾವಾಗ ಒಂದು ಅವ್ರದ್ದೊಂದು ಬ್ಯಾಚ್ ಅಲ್ವಾ, ಇವಾಗ ನಾವು ಅಷ್ಟೇ ಯಾವ್ದೋ ಒಂದು ತರಗತಿಲಿ ಕಲ್ತಿರ್ತೀವಿ. ಎಷ್ಟೇ ಜಗಳ ಆಡಿದ್ರು ಎಷ್ಟು ಕಿತ್ತಾಡಿದ್ರು ನಂತರ ಸ್ಕೂಲು ಕಾಲೇಜ್ ಬಿಟ್ಟ ನಂತರ ಒಂದು ಸ್ವೀಟ್ ಮೆಮೊರೀಸ್ ಇರುತ್ತೆ. ಸೊ ನಮ್ಮ ಫ್ರೆಂಡ್ಸು ಇಲ್ಲ ಒಟ್ಟಿಗೆ ಕಲ್ತವ್ರು ಅನ್ನೋ ಭಾವನೆ ಇರುತ್ತೆ. ಸೊ ಅದೇ ರೀತಿ ಬಿಗ್ ಬಾಸ್ ಮನೆ ಅನ್ನೋದು ಇವರಿಗೆಲ್ಲ ಚೆನ್ನಾಗಿರ್ಬೇಕು ಯಾರಾದ್ರೂ.
ಸೊ ಇವಿಷ್ಟು ಪ್ರಮೋದ್ ಬಗ್ಗೆ. ಪ್ರಮೋದ್ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಮಾತಾಡ್ಬೇಕಾಗಿರೋ ವಿಚಾರಗಳು ಬೇರೆ ಇದೆ. ವೀಕ್ಷಕರೇ, ನಿನ್ನೆ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಸೊ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯುವ ಮೊದಲು ಮನೆ ಮಂದಿಯಲ್ಲಿ ಎಲ್ಲರ ಹತ್ರ ಕೇಳ್ತಾರೆ, ಯಾರು ಈ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಗಾರ್ಡನ್ ಏರಿಯಾದಲ್ಲಿ ನಿಂತಾಗ. ಅವಾಗ ಕಾವ್ಯರವರು ಹೇಳ್ತಾರೆ ರಕ್ಷಿತಾ ಶೆಟ್ಟಿ ಹೋಗ್ಬೇಕು ಅಂತ. ಕಾರಣ ಏನು ಅಂತ ಕೇಳಿದ್ರೆ, ರಕ್ಷಿತಾ ಶೆಟ್ಟಿ ತುಂಬಾ ಆಕ್ಟಿವ್ ಆಗಿದ್ದಾರೆ, ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಸೊ ಈ ಆಕ್ಟಿವ್ನೆಸ್ ಮಾತ್ರ ಸಾಕಾಗಲ್ಲ, ಇಲ್ಲಿ ಇನ್ನೇನೋ ಬೇರೆ ಏನೋ ಬೇಕು, ಅದಕ್ಕೋಸ್ಕರ ಅವರು ಹೊರಗಡೆ ಹೋಗ್ಬೇಕು. ಹಾಗಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರಲು ಯೋಗ್ಯತೆ ಏನು? ಸೈಲೆಂಟ್ ಆಗಿರ್ಬೇಕಾ, ಇಲ್ಲ ಡ್ರೆಸ್ ಮಾಡ್ಕೊಂಡು ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ನಾಲ್ಕು ಜನರ ಮಧ್ಯೆ ಕೂತ್ಕೊಂಡು ಸುಮ್ಮನೆ ಏನಾದ್ರೂ ನಗಾಡ್ಕೊಂಡಿರ್ಬೇಕಾ? ಅಂದ್ರೆ ನಮ್ದೇನು ಕಂಟೆಂಟ್ ಇಲ್ಲ, ಅವ್ರೇನೋ ಕಂಟೆಂಟ್ ಇರ್ತಾರೆ, ಆ ಕಂಟೆಂಟಿಗೆ ನಾವು ಸಪೋರ್ಟ್ ಮಾಡ್ಕೊಂಡು ನಗಾಡ್ಕೊಂಡಿರೋದು. ಯಾವುದೇ ಟಾಸ್ಕ್ ಅಲ್ಲಿ ಗೆಲ್ಲಲ್ಲ ಸರಿಯಾಗಿ, ಯಾವ್ದೋ ಒಬ್ರದ್ದು ಬ್ಯಾಕ್ ಅಲ್ಲಿ ಹೋಗಿರ್ತೀವಿ, ಸೊ ಅವ್ರ ಸಪೋರ್ಟ್ ಅಲ್ಲೇ ಒಂದ್ ಲೆವೆಲ್ ವರೆಗೂ ಬರ್ತೀವಿ. ಆ ನಂತರ ಓಕೆ, ನಾನು ಅವ್ರ ಸಪೋರ್ಟ್ ಅಲ್ಲಿ ಇಲ್ಲ, ಅದನ್ನು ತೋರಿಸ್ಕೋಬೇಕು ಜನರಿಗೆಲ್ಲ, ಮನೆ ಮಂದಿಗೆ. ಅದಕ್ಕೋಸ್ಕರ ಏನ್ ಮಾಡ್ತೀನಿ, ಅವರನ್ನೇ ನಾಮಿನೇಷನ್ ಮಾಡ್ತೀನಿ, ಅವ್ರಿಗೆ ಕಳಪೆ ಕೊಡ್ತೀನಿ, ಹಾವು ಏನಿಂತ ಬಂದಾಗ ಅವರಿಗೆ ಇಡ್ತೀನಿ, ಎಲ್ಲ ಮಾಡ್ತೀನಿ. ಸೊ ಈ ರೀತಿ ಮಾಡಿದ್ರೆ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ ಅರ್ಹತೆ ಇರುವುದಾ? ಅಂದ್ರೆ ಕಾವ್ಯರವರು ಹೇಳಿರೋದು ಆ ರೀತಿ ಇದೆಯಲ್ಲ, ರಕ್ಷಿತಾ ಶೆಟ್ಟಿ ತುಂಬಾ ಆಕ್ಟಿವ್ ಇದ್ದಾರೆ ಅಂತ. ತುಂಬಾ ಆಕ್ಟಿವ್ ಇದ್ದವ್ರು ಮನೇಲಿ ಇರ್ಬೇಕಲ್ಲಮ್ಮ, ತುಂಬಾ ಆಕ್ಟಿವ್ ಇದ್ದವ್ರು ಮನೆಯಿಂದ ಹೊರಗಡೆ ಕಳ್ಸಿ ಏನಿಲ್ಲ, ಯಾರ್ದೋ ಒಂದು ಬಾಲ ಇಟ್ಕೊಂಡು ಮುಂದೆ ಹೋಗೋರು ಮಾತ್ರ ಮನೆ ಒಳಗಡೆ ಇರ್ಬೇಕು ಅನ್ನೋದು ಅದ್ರ ಅರ್ಥನ? ಅಂದ್ರೆ ತುಂಬಾ ಜನ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಕಾವೇರಿಗೆ ಸರಿಯಾದ ಕಾರಣ ಕೊಡ್ಲಿಕ್ಕೆ ಬರ್ತದೆ, ಅವ್ರ ಕಾರಣ ಆ ರೀತಿ ಸಿಲ್ಲಿ ಎಲ್ಲ ಕೊಡಲ್ಲ ಅಂತ. ಹಾಗಾದ್ರೆ ನಿನ್ನೆ ಕೊಟ್ಟಿರೋ ಕಾರಣ ಎಷ್ಟು ವ್ಯಾಲ್ಯೂಯಬಲ್, ಯಾವ ರೀತಿ ಇತ್ತು ಆ ಕಾರಣ? ಮ್ಯಾಟ್ರ್ ಏನ್ ಗೊತ್ತಾ, ಈಗ ಕಾವ್ಯ ಮನೆಯವರು ಹೇಳಿದ್ದಾರೆ, ಗಿಲ್ಲಿಯನ್ನ ಬಿಡಬೇಡ, ಗಿಲ್ಲಿಯ ಜೊತೆಗಿನ ನಿನ್ನ ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಅವ್ರ ಅಮ್ಮ ಬೇರೆ ಬಂದು ಗಿಲ್ಲಿಯನ್ನ ಅಣ್ಣ ಅಂತ ಕರಿಬೇಡ ಅಂತ ಹೇಳಿದ್ದಾರೆ. ಅಣ್ಣ ಅಂತ ಕರೆದ್ರೆ ಗಿಲ್ಲಿಗೆ ಇಷ್ಟ ಆಗಲ್ಲ, ಗಿಲ್ಲಿಗೆ ಇಷ್ಟ ಆಗಿಲ್ಲ ಅಂದ್ರೆ ಹೊರಗಡೆ ಫ್ಯಾನ್ಸಿಗೆ ಇಷ್ಟ ಆಗಲ್ಲ. ಈಗ ಸದ್ಯಕ್ಕಿರೋದಷ್ಟೇ, ವಿನ್ನರ್ ಯಾರು ಅಂತ ಗೊತ್ತಾಗಿದೆ, ರನ್ನರ್ ಯಾರು ಅಂತ ಮಾತ್ರ ಗೊತ್ತಾಗ್ಬೇಕು ಈಗ ಕರ್ನಾಟಕಕ್ಕೆ. ಸೊ ಅದಕ್ಕೋಸ್ಕರ ಅಲ್ಲಿ ಪೈಪೋಟಿ ನಡೀತಾ ಇರೋದು, ಆಯ್ತಾ? ಸೊ ಆ ಹಿಂಟು ನಮ್ಮ ಕಾವಮ್ಮನಿಗೆ ಸಿಕ್ಕಿದೆ. ಯಾರಿಂದ ಸಿಕ್ಕಿದೆ? ಮನೆಯವರಿಂದಾನೇ ಸಿಕ್ಕಿದೆ. ಸೊ ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಗಿಲ್ಲಿಯ ಜೊತೆ ಇನ್ನೂ ತುಂಬಾ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡ್ಬೇಕು. ಇಷ್ಟರವರೆಗೆ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಓಕೆ, ಗಿಲ್ಲಿಯಿಂದ ಅಂತರ ಕಾಯ್ದುಕೊಳ್ತಾ ಇದ್ರು. ಈಗ ಸುದೀಪ್ ಸರ್ ಹೇಳಿದ್ರು, ಮನೆ ಮಂದಿ ಹೇಳ್ತಾರೆ, ಸೊ ಇದಕ್ಕೋಸ್ಕರ ನಾನೇನ್ ಮಾಡ್ಬೇಕು, ಸ್ವಲ್ಪ ಅಂತರ ಕಾಯ್ದುಕೊಳ್ಳಬೇಕು. ಅದಕ್ಕೋಸ್ಕರ ಧನುಷ್ ಸ್ಪಂದನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ, ಎಲ್ಲಿ ಟಾಸ್ಕ್ ಇದೆ, ಏನ್ ವಿಚಾರ ಇದೆ, ಆವಾಗ ಮಾತ್ರ ಗಿಲ್ಲಿ ಜೊತೆ ಮಾತಾಡ್ತಾ ಇದ್ರು ಈ ಒಂದು ಎರಡು ವಾರದಲ್ಲಿ. ಬಟ್ ಅವರ ಮನೆಯವರು ಬಂದು ಹೋದ ನಂತರ ಮೆಲ್ಲ ಪ್ಯಾಟರ್ನ್ ಚೇಂಜ್ ಆಗ್ತಾ ಇದೆ. ನೀವು ಸೂಕ್ಷ್ಮವಾಗಿ ಗಮನಿಸಿ. ಕಾವ್ಯ ಏನು ಗಿಲ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಬಯಸ್ತಾರೆ, ಸೊ ಆ ಟೈಮ್ ಅನ್ನ, ಆ ಜಾಗವನ್ನ ಸೆವೆಂಟಿ ಪರ್ಸೆಂಟ್ ಇಲ್ಲ ಒಂದು fifty percent Rakshita Shetty Raghu sir ಅವರು ಆಕ್ರಮಿಸಿಕೊಂಡಿದ್ದಾರೆ. ಸೊ ಇವಾಗ ಏನ್ ಮಾಡ್ಬೇಕು, ರಕ್ಷಿತಾ ಶೆಟ್ಟಿಯನ್ನ ಕಟ್ ಮಾಡ್ಬೇಕು.
ಕಟ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಸರಿಯಾದ ರೀಸನ್ ಇರ್ಬೇಕು. ಅಂದ್ರೆ ನಿಜವಾಗಿಯೂ ಅವ್ರ ಮನೆಯಿಂದ ಹೊರಗಡೆ ಹೋಗ್ಲಿಕ್ಕೆ ಅರ್ಹತೆ ಇದ್ದವರು ಅಂತಾದ್ರೆ ಒಂದು ವ್ಯಾಲ್ಯೂಯಬಲ್ ರೀಸನ್ ಇರ್ಬೇಕು. ವ್ಯಾಲ್ಯೂಯಬಲ್ ರೀಸನ್ ಇಲ್ಲ ಅಂತ ಆದ್ರೆ ಅಲ್ಲಿ ಬರೋದೇನಿದೆ, ಲಾಟ್ಪೋಟ್ ರೀಸನ್ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ಅಂದ್ರೆ ಸಿಲ್ಲಿ ರೀಸನ್. ಸೊ ನಿನ್ನೆ ರಕ್ಷಿತಾ ಅವರನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕು, ಅಲ್ಲಿ ದಿ- ಇಲ್ಲಿಂದ ದೂರ ಮಾಡ್ಬೇಕು ಅನ್ನೋ ಒಂದೇ ಉದ್ದೇಶ ಇರೋದು ಕಾವ್ಯರವರಿಗೆ. ಅದಕ್ಕೋಸ್ಕರ ಅವರ ಹತ್ರ ವ್ಯಾಲ್ಯೂಯಬಲ್ ರೀಸನ್ ಇಲ್ಲ. ರೀಸನ್ ಇದೆ, ತುಂಬಾ ಆಕ್ಟಿವ್ ಇದ್ದಾರೆ. ತುಂಬಾ ಆಕ್ಟಿವ್ ಇದ್ದವ್ರು ಮನೆಯಿಂದ ಯಾಕಮ್ಮ ಹೊರಗಡೆ ಹೋಗ್ಬೇಕು? ತುಂಬಾ ಆಕ್ಟಿವ್ ಇದ್ದವ್ರು ತಾನೇ ಮನೇಲಿ ಇರ್ಬೇಕು. ಇನ್ನೇನ್ ನಿದ್ರೆ ಮಾಡ್ಕೊಂಡು ಇಲ್ಲ ಒಂದ್ ಕಡೆ ಆ, ನೀರಲ್ಲಿ ಬಿದ್ದಿರೋ ಕೋಳಿ ತರ ಆಡ್ಕೊಂಡಿರೋರೆಲ್ಲ ಮನೇಲಿ ಇರ್ಬೇಕು. ತುಂಬಾ ಚೆನ್ನಾಗಿರೋರು, ತುಂಬಾ ಆಟ ಆಡ್ಕೊಂಡು ಆಕ್ಟಿವ್ ಆಗಿರೋರೆಲ್ಲ ಮನೆಯಿಂದ ಹೊರಗಡೆ ಹೋದ್ರೆ ಏನ್ ನಾವೆಲ್ಲ ಟಿವಿ ಆಫ್ ಮಾಡ್ಕೊಂಡಿರ್ಬೇಕಾ? ಟಿವಿ ನೋಡ್ತಾ ಇರೋದೇ ಆಕ್ಟಿವ್ ಇರೋರನ್ನ ನೋಡಕ್ಕಲ್ವಾ? ಸೊ ಒಂದು ಪಾಯಿಂಟ್. ಎರಡನೇದ್ ಬರೋಣ, ಸ್ಪಂದನ. ಸ್ಪಂದನಲಿಗೂ ಕೂಡ ಅಲ್ಲಿ ರೀಸನ್ ಇಲ್ಲ. ಕಾವ್ಯ ಕೊಟ್ರು, ನೆಕ್ಸ್ಟ್ ಅಲ್ಲಿ ಸ್ಪಂದನಲಿಗೆ ಗೊತ್ತು ಇಡೀ ಮನೆ ಮಂದಿ ನನ್ನನ್ನು ಕೊಟ್ಟಿದ್ದಾರೆ, ಸೊ ನಾನು ಇನ್ಯಾರನ್ನು ಕೊಡಕ್ ಸಾಧ್ಯ ಇಲ್ಲ. ಆಲ್ರೆಡಿ ಕಾವ್ಯ ರಕ್ಷಿತನಿಗೆ ಕೊಟ್ಟಾಗಿದೆ, ಇನ್ನು ನಾನು ರಕ್ಷಿತನನ್ನೇ ಟಾರ್ಗೆಟ್ ಮಾಡಬೇಕು. ಸೊ ನಾವಿಬ್ಬರು ರಕ್ಷಿತನನ್ನ ಟಾರ್ಗೆಟ್ ಮಾಡಿದಷ್ಟು ರಕ್ಷಿತಾ ಟ್ರಿಗರ್ ಆಗ್ತಾರೆ. ರಿಟರ್ನ್ ಅವ್ರು ನಮ್ಗೆ ಏನಾದ್ರು ಕಾರಣ ಕೊಡ್ತಾರೆ, ನಮ್ಗೆ ಫುಟೇಜ್ ಸಿಗುತ್ತೆ. ಅಗೇನ್ ಸ್ಪಂದನನು ಹೇಳೋದಿಷ್ಟೇ, ಏನೋ ಇಲ್ಲಿ ಲೈಕ್ ಅವ್ರೇನೋ ಜಗಳ ಮಾಡ್ತಾರೆ, ಇಲ್ಲ ಕಳೆದ ವಾರದಿಂದ ಅದೇನೋ ಅವರು ಸೀಕ್ರೆಟ್ ರೂಮ್ ಇಂದ ಹೊರಗಡೆ ಬಂದ ನಂತರ ಯಾರತ್ರ ಆದ್ರೂ ಜಗಳ ಮಾಡಿರೋದು ಇದೆಯಾ? ಸೀಕ್ರೆಟ್ ರೂಮಿಗೆ ಅವರನ್ನು ಕಲಿಸಿರೋ ಬಗ್ಗೆ ನಾವು ಮಾತಾಡೋಣ, ಬೇರೆ ವಿಚಾರ. ಸೀಕ್ರೆಟ್ ರೂಮ್ ಇಂದ ಬಂದ ನಂತರ ರಕ್ಷಿತಾ ಶೆಟ್ಟಿ ಜಗಳ ಮಾಡಿದಾರ? ಇಲ್ಲ. ಅಂದ್ರೆ ಅವರಿಬ್ಬರಿಗೂ ಗೊತ್ತು ಅವರಿಗಿಂತ ರಕ್ಷಿತಾ ಶೆಟ್ಟಿ ಮೇಲೆ ಇದ್ದಾರೆ. ಅದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀವಿ. ನಿನ್ನೆ ಧ್ರುವಂತು ಗಿಲ್ಲಿ ಜೊತೆ ಮಾತಾಡ್ತಾ ಇರುವಾಗ, ಕಾಲೆಳಿತಾ ಕಾಲೆಳಿತಾ ಇರುವಾಗ ಧ್ರುವಂತ್ ಒಂದು ಮಾತು ಹೇಳ್ತಾರೆ, ನಾನೀಗ ಟ್ರೋಫಿಯನ್ನ ಎರಡು ತುಂಡು ಮಾಡ್ಬೇಕಂತಿದ್ದೀನಿ ರಕ್ಷಿತಾ ಮತ್ತು ಗಿಲ್ಲಿಗೆ, ನಿಮ್ಮಿಬ್ಬರಿಗೋಸ್ಕರನೇ ಈ ಶೋ ನಡೀತಾ ಇದೆ, ಸೊ ನಾವೆಲ್ಲ ಸುಮ್ನೆ ನಿಮ್ಗೆ ಕಂಟೆಂಟ್ ಕೊಡ್ಲಿಕ್ಕೋಸ್ಕರ ಮಾತ್ರ ಇರೋದು ಅಂತ. ಅವಾಗ ಸ್ಪಂದನ ಮತ್ತು ಕಾವ್ಯ ಒಳಗೆ ಬ್ಲಾಸ್ಟ್ ಆಗುತ್ತೆ. ಧ್ರುವಂತವ್ರೆ, ಯಾಕೆ ನೀವು ಅವರಿಬ್ಬರನ್ನ ಮೇಲಿಟ್ಟು ಮಾತಾಡ್ತಾ ಇದ್ದೀರಾ, ನೀವು ಕೆಳಗಡೆ ಇಟ್ಟು ಮಾತಾಡಿ, ನೀವು ಯಾಕೆ ಆ ರೀತಿ ಪಾಸಿಟಿವ್ ಆಗಿ ಮಾತಾಡ್ತೀರಾ ಅಂದ್ರೆ ನೆಗೆಟಿವ್ ಆಗಿ ಮಾತಾಡ್ಬೇಕು. ಅಂದ್ರೆ ಅವರಿಬ್ಬರಿಗೂ ಕೂಡ ರಕ್ಷಿತಾ ಶೆಟ್ಟಿ ಅವರಿಗಿಂತ ಮೇಲೆ ಅನ್ನೋದನ್ನ ಊಹೆ ಮಾಡ್ಲಿಕ್ಕೂ ಎಕ್ಸೆಪ್ಟ್ ಮಾಡ್ಲಿಕ್ಕೂ ಆಗಲ್ಲ. ಬಟ್ ವಾಸ್ತವ ಅದೇ ಇದೆ. ರಕ್ಷಿತಾ ಶೆಟ್ಟಿ ಟಾಸ್ಕ್ ವೈಸ್ ಮನೇಲಿ ಇರೋದು ಕಂಪ್ಲೀಟ್ ಆಗಿ ನೋಡಿದ್ರು ಕೂಡ ಅವರಿಬ್ಬರಿಗಿಂತ ಮೇಲೆ ಇದ್ದಾರೆ. ಸ್ಪಂದನ ಆರಂಭದಿಂದ ನಿನ್ನೆಯವರೆಗೆ ಅವರ ಗ್ರಾಫ್ ಒಂದೇ ರೀತಿ ಇದೆ. ಅಶ್ವಿನಿ ಮೇಡಮ್ ಅವ್ರು ಹೇಳಿರೋದು ಕರೆಕ್ಟು, ರಕ್ಷಿತಾ ಶೆಟ್ಟಿ ಹೇಳಿರೋದು ಕರೆಕ್ಟ್. ಅವರಿನ್ನು ಕ್ಲೋಸ್ಡ್. ಒಬ್ಬ ಮನುಷ್ಯ ಆದವನಿಗೆ ಕೋಪ, ದುಃಖ, ಆಸೆ, ನಿರಾಸೆ ಈ ತರ ಎಲ್ಲ ವೇರಿಯೇಷನ್ ಇದ್ದೇ ಇರುತ್ತೆ ಗ್ರಾಫ್. ಬಟ್ ಸ್ಪಂದನ ಎಲ್ಲೂ ಕೂಡ ಅವರ ಗ್ರಾಫ್ ವೇರಿಯೇಷನ್ ಆಗಿಲ್ಲ. ಅಂದ್ರೆ ನಾಟಕ ಆಡ್ತಾ ಇದ್ದಾರೆ. ಜಗಳನೇ ಆಗಲ್ಲ ಅಂತ ಹೇಳಿದ್ರೆ ಭಯಂಕರ. ಆ ತರದೊಂದು ವ್ಯಕ್ತಿತ್ವ ಇದೆ ಅಂತ ಹೇಳಿದ್ರೆ ಎಷ್ಟೋ ವರ್ಷ ತಪಸ್ಸು ಮಾಡಿದವರಿಗೂ ಕಷ್ಟ ಆಗ್ಬೋದು ಅನ್ಸುತ್ತೆ ಸ್ಪಂದನ ರೀತಿ ಇರ್ಲಿಕ್ಕೆ.
ಸೊ ಅವರಿಬ್ಬರಿಗೆ ರಕ್ಷಿತಾ ಶೆಟ್ಟಿಯನ್ನ ಕಂಡ್ರೆ ಆಗಲ್ಲ. ರಕ್ಷಿತಾ ಶೆಟ್ಟಿ ಮಾಡಿದ ತಪ್ಪೇನ್ ಗೊತ್ತಾ? ಕಳೆದ ಸೀಕ್ರೆಟ್ ರೂಮ್ ಅಲ್ಲಿ ಅವ್ರೇನ್ ಮಾಡಿದ್ರು, ಓಕೆ ಅವರಿಬ್ಬರಿಗೆ ಅರ್ಹತೆ ಇಲ್ಲ, ಅವ್ರದ್ದೊಂದು ಪ್ಯಾಟರ್ನ್ ಇದೆ, ಸೇಫ್ ಆಗಿಕೊಂಡು ಹೋಗುವ ಒಂದು ಪ್ಯಾಟರ್ನ್ ಇದೆ, ಆ ಪ್ಯಾಟರ್ನ್ ಅನ್ನ ಬ್ರೇಕ್ ಮಾಡಬೇಕು, ನಾನು ಇಲ್ಲಿ ಬಂದು ಬಿಗ್ ಬಾಸ್ ನಂಗೊಂದು ಅಧಿಕಾರ ಕೊಟ್ಟಿದ್ದಾರೆ ಅಂತೇಳಿ ಅದನ್ನ ಉಪಯೋಗ ಮಾಡ್ಲಿಕ್ಕೆ ಹೋದ್ರು. ತನ್ನವರು ಅಂತ ಹೇಳಿದ್ದಾರೆ, ಇವಾಗ ನನಗೇನು ಪ್ರೀತಿ ಕೊಟ್ರು, ನಾನ್ ಮನೆಯಿಂದ ಹೊರ ಬಂದಾಗ ಯಾರು ಮಿಸ್ ಮಾಡ್ಕೊಂಡ್ರು, ಅವ್ರಿಗೊಂದು ಒಳ್ಳೆಯ ನ್ಯಾಯ ಕೊಡ್ಬೇಕು, ಇಲ್ಲ ಅವರಿಗೊಂದು ಚಾನ್ಸ್ ಕೊಡ್ಬೇಕು ಅಂತೇಳಿ ಅಲ್ಲಿ ಹೋರಾಟ ಮಾಡ್ತಾಳೆ. ಒನ್ ಸೈಡ್ ಡಿಸಿಷನ್ ಅನ್ನೇ ತಗೋತಾಳೆ. ತಪ್ಪದು. ಒಂದಂತೂ ನೆನ್ಪಿಟ್ಕೋಬೇಕು, ಬಿಗ್ ಬಾಸ್ ಮನೆ ಆಗ್ಲಿ ಜೀವನ ಆಗ್ಲಿ, ನಾವು ಯಾವಾಗ ತುಂಬಾ ಅತಿಯಾಗಿ ನಮ್ಮವರಿಗೆ ಅಂತ ನಾವು ಹೋರಾಟ ಮಾಡ್ತೀವಿ, ಇಲ್ಲ ಏನೋ ಒಂದು ಮಾಡ್ಲಿಕ್ಕೆ ಹೋಗ್ತೀವಿ, ಅಲ್ಲಿ ಏನಾದ್ರೂ ಒಂದು ಎಡವಟ್ಟು ಆಯ್ತು ಅಂತ ಇಟ್ಕೊಳ್ಳಿ, ನಾವು ಯಾರಿಗೋಸ್ಕರ ಆ ಕೆಲಸವನ್ನ ಮಾಡಿರ್ತೇವೆ, ಇಲ್ಲ ನಾವು ಯಾರಿಗೋಸ್ಕರ ಆ ರಿಸ್ಕ್ ಅನ್ನು ತೆಗೆದುಕೊಂಡಿರ್ತೇವೆ ಅಲ್ವಾ, ಅವ್ರು ಯಾರು ಕೂಡ ನಮ್ ಜೊತೆ ನಿಲ್ಲಲ್ಲ. ಅಲ್ಲಿ ಅವರು ಕೂಡ ಪಾಯಿಂಟ್ ಔಟ್ ಮಾಡೋದು ನಿನ್ನ ತಪ್ಪನ್ನು ಮಾತ್ರ, ಗೊತ್ತಾಯ್ತಾ? ಸೊ ನಾ ಈ ಮ್ಯಾಟ್ರನ್ನ ತುಂಬಾ ಜನರಿಗೆ ಹೇಳ್ತೀನಿ, ಇಲ್ಲ ತುಂಬಾ ಯುವಕರಿಗೆ ಹೇಳ್ತೀನಿ, ನೀವೇನಾದ್ರೂ ದುಡಿತೀರಾ, ಎಲ್ಲ ತಗೊಂಡೋಗಿ ಮನೆಗೆ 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 ಕೊಡ್ಬೇಡಿ. ಕೊಡ್ಬೇಡಿ ಅಂತ ಹೇಳಿದ್ರೆ ಕಾರಣ ಇಷ್ಟೇ, ಒಂದಿಷ್ಟು ನಿಮ್ಮ ಸ್ವಂತಕ್ಕೋಸ್ಕರ ಇಲ್ಲ ಸೇವಿಂಗ್ ಅಂತ ಏನಾದ್ರೂ ಮಾಡ್ಕೊಳ್ಳಿ. ನಾಳೆ ದಿನ ಏನಾದ್ರೂ ನಿಮ್ಮ ಮದುವೆ ಇಲ್ಲ ಯಾವುದೋ ಒಂದು ಎಮರ್ಜೆನ್ಸಿ ಸನ್ನಿವೇಶ ಬಂದಾಗ ಮನೆಯವರು ನಿನ್ನ ಕಡೆ ಬೆರಳು ತೋರಿಸ್ತಾರೆ, ದುಡ್ಡೆಲ್ಲಿಂಟು, ದುಡ್ಡೇನ್ ಮಾಡ್ದೆ, ಅವಾಗ ನಾನು ಈ ಕೊಟ್ಟೆ ಆ ಕೊಟ್ಟೆ ಅಂತ ಹೇಳಿದ್ರೆ ಇಷ್ಟು ವರ್ಷ ದುಡ್ದಿರೋ ದುಡ್ಡೇನ್ ಮಾಡ್ದಪ್ಪ? ಈ ಪ್ರಶ್ನೆ ಪ್ರತಿಯೊಬ್ಬ ಗಂಡಸಿಗೂ ಬರುತ್ತೆ, ಪ್ರತಿಯೊಬ್ಬ ಹೆಣ್ಣಿಗೂ, ಅಂದ್ರೆ ದುಡಿಯುವ ಹೆಣ್ಣಿಗೂ ಬರುತ್ತೆ. ಸೊ ನೀವೇನಾದ್ರೂ ದುಡಿತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆಂತ ಇಷ್ಟು ಅಂತ ಸೇವಿಂಗ್ ತಗೊಳ್ಳಿ, ಮನೆ ಕೊಡ್ಬೇಡಿ, ಮನೆಯವ್ರನ್ನ ನೋಡ್ಕೋಬೇಡಿ ಹಂಗಲ್ಲ. ಫೈನಲ್ ಆಗಿ ಒಂದು ಕ್ವಶನ್ ಬರುತ್ತಲ್ಲ, ಆಗ ನಿಮ್ಮ ಹತ್ರ ಆನ್ಸರ್ ಇಲ್ಲ, ನೀವು ಅಪರಾಧಿ ಸ್ಥಾನದಲ್ಲಿ ಇರ್ತೀರಾ. ಆವಾಗ ನೋವು ತಿಂದು ಏನು ಪ್ರಯೋಜನ ಇಲ್ಲ. ರಕ್ಷಿತಾ ಶೆಟ್ಟಿ ಮಾಡಿರೋ ತಪ್ಪೇನು? ಏ ನನ್ನ ಗಿಲ್ಲಿ, ನನ್ನ ರಘುವಣ್ಣ, ನನ್ನ ಮಾಳುವಣ್ಣ, ನನ್ನ ರಜತಣ್ಣ, ಹೀಗೆ ಅಂದ್ರೆ ನಾನ್ ನ್ಯಾಯದ ಪರವಾಗಿರ್ತೀನಿ, ಅವರು ನ್ಯಾಯಯುತವಾಗಿ ಆಟ ಆಡ್ತಾ ಇದ್ದಾರೆ, ಮನೆಯಲ್ಲಿ ಇರ್ಬೇಕಾದವರು ಡಿಸರ್ವ್ಡ್ ಪರ್ಸನ್ಸ್, ಸೊ ಅವರನ್ನ ನಾಮಿನೇಷನ್ ಇಂದ ಪಾರ್ ಮಾಡ್ಬೇಕು. ಯಾರು ಡಿಸರ್ವ್ಡ್ ಇಲ್ಲ ಅವರನ್ನ ನಾಮಿನೇಷನ್ ಅಲ್ಲಿ ಇಟ್ಟು ಜನರ ಮುಂದೆ ಕೊಡುವ, ಅವ್ರ ಆಯ್ಕೆ ಮಾಡ್ಲಿ, ಅವ್ರು ಇರ್ಬೇಕಾ ಬೇಡವಾ ಅಂತ. ಸೂರಜ್ ಜೊತೆ ಮಾತಾಡ್ತಾ ಇರುವಾಗ ಹೇಳಿದ್ರಲ್ಲ, ಒಂದಿಷ್ಟು ಡಿಸರ್ವ್ಡ್ ಪರ್ಸನ್ ಮಾತ್ರ ನಾಮಿನೇಟ್ ಆಗ್ತಾರೆ, ಡಿಸರ್ವ್ಡ್ ಇಲ್ಲದವರು ನಾಮಿನೇಷನ್ ಆಗಲ್ಲ. ಸೊ ಜನರಿಗೆ ಆ ಡಿಸರ್ವ್ಡ್ ಇಲ್ಲದವರನ್ನ ಮನೆಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ಸಾಧ್ಯ ಆಗಲ್ಲ, ಡೈರೆಕ್ಟ್ ಪಿಕ್ ಮಾಡಕ್ಕಾಗಲ್ಲ, ನಾವು ನಾಮಿನೇಷನ್ ಅಲ್ಲಿ ಅವರನ್ನ ಇಡ್ಬೇಕು. ಬಟ್ ಇಲ್ಲಿ ಆ ರೀತಿ ಆಗ್ತಾ ಇಲ್ಲ, ಯಾರು ಮನೆಯಲ್ಲಿ ಇರ್ಲಿಕ್ಕೆ ಡಿಸರ್ವ್ಡ್ ಇದ್ದಾರೆ ಅವರನ್ನೇ ನಾವು ನಾಮಿನೇಷನ್ ಅಲ್ಲಿ ಇಟ್ಟಾಗ ಅದರಲ್ಲಿ ಯಾರಾದ್ರೂ ಒಬ್ಬರನ್ನು ವೀಕ್ ಅನ್ನ ತಗೊಂಡೋಗಿ ಹೊರಗಡೆ ಕಳಿಸ್ತಾರೆ. ನಾನು ಅದಕ್ಕೆ ಆ ರೀತಿ ಎಲ್ಲ ಆಟ ಆಡಿದ್ದೀನಿ ಅಂತ ರಕ್ಷಿತಾ ಶೆಟ್ಟಿ ಸೂರಜ್ ಹತ್ರ ಮಾತಾಡೋ ಒಂದು ಕ್ಲಿಪ್ ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಬಟ್ ಕಳೆದ ಸೀಸನ್ ಅಲ್ಲೆಲ್ಲ ಈ ತರ ಆಲೋಚನೆ ಮಾಡುವವರಿಗೆ ಇಲ್ಲ ಈ ತರ ಆಲೋಚನೆ ಮಾಡಿಲ್ಲ ಅಂದ್ರೆ ಸ್ವತಃ ಸುದೀಪ್ ಸರ್ ಅವರು ಕಿಚ್ಚನ ಪಂಚಾಯತಿಗೆ ಇಲ್ಲಿ ಕ್ಲಾಸ್ ತಗೋತಾ ಇದ್ರು. ಬಟ್ ಈ ಸಲ ಅದೇ ಪ್ಯಾಟರ್ನ್ ಅನ್ನ ರಕ್ಷಿತಾ ಶೆಟ್ಟಿ ಡೆವಲಪ್ ಏನ್ ಮಾಡ್ತಾ ಇದ್ದಾರೆ, ಆ ಟೈಮಲ್ಲಿ ಅವರನ್ನ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ. ಇನ್ನು ನನ್ನ ಪ್ರಶ್ನೆ, ರಕ್ಷಿತಾ ಶೆಟ್ಟಿಗೆ ಇಷ್ಟು ನೆಗೆಟಿವ್ ಆಗ್ಲಿಕ್ಕೆ ಇಲ್ಲಾಂದ್ರೆ ಮೂರನೇ ಸ್ಥಾನದಲ್ಲೂ ಅವರು ಸೇವ್ ಆಗ್ತಾ ಇಲ್ಲ ಅಂತಾದ್ರೆ ಅಷ್ಟೊಂದು ವೋಟ್ ಕಡಿಮೆ ಬೀಳ್ಲಿಕ್ಕೆ ಕಾರಣ ಏನು?
ಒಂದೇ ಒಂದು ಸೀಕ್ರೆಟ್ ರೂಮ್ ಟಾಸ್ಕ್ ಅಲ್ವಾ? ಯಾಕಾಗಿ ರಕ್ಷಿತಾ ಶೆಟ್ಟಿಯನ್ನೇ ಸೀಕ್ರೆಟ್ ರೂಮಿಗೆ ಅವರು ಆಯ್ಕೆ ಮಾಡಿಕೊಂಡ್ರು? ಕಾರಣ ಏನಿರ್ಬೋದು? ಈಗ ರಕ್ಷಿತಾ ಶೆಟ್ಟಿಗೆ ಒಂಚೂರು ಶಾರ್ಟ್ ಟೆಂಪರು, ನಿಷ್ಠುರ, ಆಗಲ್ಲ ಅಂದ್ರೆ ಆಗಲ್ಲ ಅಂತ. ಸೊ ಆ ರೀತಿ ಇರುವಾಗ ಅಂತಹದೇ ಒಬ್ಬ ವ್ಯಕ್ತಿಯನ್ನ ತಗೊಂಡೋಗಿ ಸೀಕ್ರೆಟ್ ರೂಮ್ ಅಲ್ಲಿ ಇರ್ತಾರೆ. ಜೊತೆಗೆ ಯಾರು? ಧ್ರುವಂತ್. ಅವರಿಬ್ಬರ ನಡುವೆ ಏನ್ ಫೈಟಿಂಗ್ ನಡೀತದೆ ನೋಡ್ಲಿಕ್ಕೆ ಮಜಾ ಸಿಕ್ತು, ಎಲ್ಲ ಆಯ್ತು. ಧ್ರುವಂತ್ ಮನೆಯಿಂದ ಹೊರಗಡೆ ಹೋಗುವಾಗ ನೆಗೆಟಿವ್ ವ್ಯಕ್ತಿಯಾಗಿದ್ದ, ಮನೆ ಒಳಗಡೆ ಬರುವಾಗ ಪಾಸಿಟಿವ್ ಆಗ್ತಾರೆ. ಅದೇ ರಕ್ಷಿತಾ ಶೆಟ್ಟಿ ಪಾಸಿಟಿವ್ ಇದ್ರು ಮನೆ ಒಳಗಡೆ ಬರುವಾಗ ನೆಗೆಟಿವ್ ಆಗ್ತಾರೆ. ಸೊ ಅಲ್ಲಿ ಏನ್ ನಡೀತು, ಯಾತಕ್ಕೋಸ್ಕರ ನಾನು ಆ ರೀತಿ ಆಡ್ದೆ ಅನ್ನೋದನ್ನ ಕ್ಲಾರಿಟಿ ಕೂಡ ತಗೊಳ್ಳಿಕ್ಕೆ ರೆಡಿ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ ನನಗೆ ನೋವಾಗಿದೆ, ನಾನು ಅದಕ್ಕೆ ಆ ರೀತಿ ಮಾತಾಡಿದ್ದೀನಿ, ಆ ರೀತಿ ಆಡಿದ್ದೀನಿ. ಇಲ್ಲ, ಅವ್ರು ತುಂಬಾ ಕೆಟ್ಟವರು ಅಲ್ಲ, ನೀವು ತುಂಬಾ ಒಳ್ಳೆಯವರು ಅಲ್ಲ ಅನ್ನೋ ರೀತಿಯಲ್ಲಿ ಬರುತ್ತೆ. ಹಾಗಾದ್ರೆ ನ್ಯಾಯ ಎಲ್ಲಿ ಸಿಕ್ತು ರಕ್ಷಿತಾ ಶೆಟ್ಟಿಗೆ? ಅವರ ಕ್ಯಾರೆಕ್ಟರ್ ಏನ್ ಡ್ಯಾಮೇಜ್ ಆಯ್ತು ಅದೇ ರೀತಿನಾ? ಇವಾಗ್ಲೂ ಕೆಲವೊಂದು ಜನ ರಕ್ಷಿತಾ ಶೆಟ್ಟಿಯ ಬಗ್ಗೆ ಮಾತಾಡುವಾಗ, ಅಂದ್ರೆ ಅವರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿದವ್ರೆ, ಅವ್ರು ಈ ಸೀಕ್ರೆಟ್ ರೂಮ್ ಇಂದ ಹೊರಗಡೆ ಬಂದಾಗ ಅವಳು ಕೆಲವೊಂದ್ಸಲ ತಿಕಲ್ ತಿಕಲ್ ತರ ಆಡ್ತಾಳೆ, ಸೀಕ್ರೆಟ್ ರೂಮ್ ಅಲ್ಲಿ ಆಡಿದ್ ನೋಡಿಲ್ವಾ ಅಂತ. ಅಂದ್ರೆ ಆ ಸೀಕ್ರೆಟ್ ರೂಮಿನ ಟಾಸ್ಕಿಗೆ ಮಾತ್ರ ಸೀಮಿತವಾಗಿ ಬಿಟ್ರ ಅವ್ರದ್ದು ಕ್ಯಾರೆಕ್ಟರ್ ಅನ್ನ? ಈಗ ಸೀಕ್ರೆಟ್ ರೂಮಿಗೆ ಒಬ್ಬರನ್ನ ಕಳಿಸ್ತೀರಂತ ಹೇಳಿದ್ರೆ ಅಲ್ಲಿ ಏನಾದ್ರೂ ಡ್ಯಾಮೇಜ್ ಆಯ್ತು ಅಂತಂದ್ರೆ ಅದನ್ನ ಸರಿಪಡಿಸುವ ಜವಾಬ್ದಾರಿ ಕೂಡ ಬಿಗ್ ಬಾಸ್ ಅಲ್ಲೇ ಇರುತ್ತೆ. ಸೊ ಇದೆಲ್ಲವನ್ನು ನೋಡುವಾಗ ನನ್ಗನಿಸೋದು ರಕ್ಷಿತಾ ಶೆಟ್ಟಿ, ಗಿಲ್ಲಿ ಇವರಿಬ್ರು ಟಾಪ್ ಲೆವೆಲ್ ಅಲ್ಲಿ ಹೋಗ್ತಾ ಇದ್ರು. ರನ್ನರು ವಿನ್ನರ್ ಇದರಲ್ಲಿ ಪಕ್ಕಾ ಡಿಸೈಡ್ ಆಗಿತ್ತು ಬಿಗ್ ಬಾಸ್ ಅಲ್ಲಿ ಈ ಸಲ ರನ್ನರ್ ಇವರೇ, ವಿನ್ನರ್ ಇವರೇ. ಇಲ್ಲ ಇವರಿಬ್ಬರ ನಡುವೆ ಏನಾದ್ರೂ ಕಾಂಪಿಟೇಷನ್ ಬರ್ಬೋದು, ಬಂದ್ರೆ ಉಳಿದವರೆಲ್ಲ ನೆಕ್ಸ್ಟ್ ಸ್ಟೆಪ್. ಗಿಲ್ಲಿಯನ್ನ ಕೆಳಗಡೆ ಇಳಿಸಲಿಕ್ಕೆ ಟ್ರೈ ಮಾಡಿದ್ರು. ಯಾರ ಮೂಲಕ? ಗೆಸ್ಟ್ಗಳನ್ನ ಕಳಿಸಿ ಅದರ ಮೂಲಕ ಗಿಲ್ಲಿಯನ್ನ ನೆಗೆಟಿವ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಗಿಲ್ಲಿಯ ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ? ಸಡನ್ ಆಗಿ ತಪ್ಪಾಯ್ತಣ್ಣ, ಸಾರಿ ಅಣ್ಣ, ಆ ರೀತಿ ಆ ವೇಯಲ್ಲಿ ಆಲೋಚನೆ ಮಾಡಿಕೊಂಡು ಸ್ವಲ್ಪ ಕಾಮಾಗಿ ಹೋಗೋ ವ್ಯಕ್ತಿತ್ವ ಗಿಲ್ಲಿಯದು. ಸೊ ಅದರಿಂದ ಕರ್ನಾಟಕದ ಜನತೆಗೆ ಪ್ಯಾಟರ್ನ್ ಗೊತ್ತಾಯ್ತು. ಸೊ ನೆಗೆಟಿವ್ ಕಮೆಂಟ್ಗಳು ಬಂತು, ವಿರೋಧಗಳು ವ್ಯಕ್ತವಾಯಿತು. ಅದನ್ನ ಸುದೀಪ್ ಸರ್ ಅವರು ಬಿಗ್ ಬಾಸ್ ವೇದಿಕೆಯಲ್ಲಿ ಹೇಳಿದ್ರು, ಗಿಲ್ಲಿಯನ್ನ ನೆಗೆಟಿವ್ ಆಗಿ ತೋರಿಸಲಿಕ್ಕೆ ಇಲ್ಲ, ಗಿಲ್ಲಿಯನ್ನ ಕೆಳಗಡೆ ಹಾಕುವ ಯಾವುದೇ ಉದ್ದೇಶ ನಮ್ಗಿಲ್ಲ. ಬಿಗ್ ಬಾಸ್ ವೇದಿಕೆಯಲ್ಲಿ ಸುದೀಪ್ ಸರ್ ಕ್ಲಾರಿಟಿಯನ್ನು ಕೊಟ್ಟರು. ಸೊ ಗಿಲ್ಲಿಯ ಗೆಲುವಿಗೆ ಕಡಿವಾಣ ಹಾಕುವ ಪ್ರಯತ್ನ ಏನಾಯ್ತು, ಅದು ವಿಫಲ ಆಯ್ತು. ಯಾರನ್ನ ಗೆಲ್ಲಿಸುವ ತಂತ್ರ ಗೊತ್ತಿಲ್ಲ. ಬಂದವರೆಲ್ಲ ಹೇಳ್ತಾರೆ ಶ್ರುತಿ ಮೇಡಮ್ ಅವರನ್ನ ಬಿಟ್ಟರೆ ಬೇರೆ ಯಾರು ಬಿಗ್ ಬಾಸ್ ಅಲ್ಲಿ ಲೇಡೀಸ್ ವಿನ್ ಆಗಿಲ್ಲ ಅಂತ. ಸೊ ಈ ಸಲ ಯಾರನ್ನ ಬಿಗ್ ಬಾಸ್ ಅಲ್ಲಿ ವಿನ್ ಮಾಡಿಸ್ಬೇಕು ಅನ್ನೋದು ಅವರ ಉದ್ದೇಶ ಇತ್ತ ಗೊತ್ತಿಲ್ಲ. ಸೊ ವಿನ್ನರ್ ಸ್ಥಾನವನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಟ್ಲೀಸ್ಟ್ ರನ್ನರ್ ಆದ್ರೂ ಕೊಡ್ಬೇಕು. ರನ್ನರ್ ಕೊಡ್ಬೇಕು ಅಂತಾದ್ರೆ ಅಲ್ಲಿ ಅಡ್ಡ ಇರೋದು ಬೇರೆ ಯಾರು ಅಲ್ಲ, ಕೇವಲ ಒಂದು ಯೂಟ್ಯೂಬ್ ಚಾನೆಲ್ ನ ಮೂಲಕ ಕರ್ನಾಟಕಕ್ಕೆ ಪರಿಚಯ ಆಗಿ, ಅದು ಕೂಡ ನೆಗೆಟಿವ್ ರೋಲ್ ಅಲ್ಲಿ ಇದ್ದವರು, ಟ್ರೋಲ್ ಆಗ್ತಾ ಇದ್ದವರು, ಬಿಗ್ ಬಾಸ್ ಮನೆಗೆ ಬಂದು ಹೋದ ಒಂದೇ ದಿನದಲ್ಲಿ ಟೋಟಲ್ ಇಮೇಜ್ ಉಲ್ಟಾ ಆಯ್ತು, ಪಾಸಿಟಿವ್ ವೇ ಹೋಯ್ತು. ಆನಂತರ ಬಿಗ್ ಬಾಸ್ ಮನೆ ಒಳಗಡೆ ಬಂದ್ರು. ಒಳಗಡೆ ಬಂದ ನಂತರ ಕೂಡ ಇಮೇಜ್ ಜಾಸ್ತಿ ಆಯ್ತು ಹೊರತು ಕಡಿಮೆ ಆಗಿಲ್ಲ. ಸೊ ಇವ್ರೇನ್ ಅನ್ಕೊಂಡಿದ್ರು ಅಲ್ಲಿ ಯಾವುದು ಕೂಡ ನಡೆದಿಲ್ಲ. ಅವಾಗ ಏನ್ ಮಾಡ್ಬೇಕು? ಅಟ್ಲೀಸ್ಟ್ ಅವರಿಗೆ ರನ್ನರ್ ಅಪ್ ಸ್ಥಾನ ಕೊಟ್ಟಾದ್ರೂ ತೃಪ್ತಿ ಪಡಿಸ್ಬೇಕು. ಯಾರನ್ನ ಗೊತ್ತಿಲ್ಲ, ನೀವು ಗೆಸ್ ಮಾಡ್ಬೋದು.
ಸೊ ರನ್ನರ್ ಅಪ್ ಕೊಡ್ಬೇಕು ಅಂತಾದ್ರೆ ಆ ರನ್ನರ್ ಅಪ್ ಅಲ್ಲಿ ಯಾರು ಪೈಪೋಟಿಯಲ್ಲಿರ್ತಾರೆ ಅವರನ್ನ ಈಗ ಜನರ ಮನಸ್ಸಿಂದ ತೆಗಿಬೇಕು. ತೆಗಿಲಿಕ್ಕೆ ಸುಲಭನಾ? ತುಂಬಾನೇ ಸುಲಭ. ಯಾಕೆ?